Hello friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಇವಾಗ ಬೆಳಗ್ಗೆ 9 ಗಂಟೆ ಆಗಿದೆ. ನಮ್ಮ ಸ್ವೀಟಿಗೂ ನಮ್ಮ ಮಗ ಮಲ್ಕೊಂಡಿದ್ದಾರೆ, ಇನ್ನೂ ಎದ್ದಿಲ್ಲ. ಸೊ ನನಗೆ ಗ್ಯಾಸ್ ಇಲ್ಲದ್ರಿಂದ ಚಿಕ್ಕ ಸಿಲಿಂಡ್ರಲ್ಲೇ ಅಡುಗೆ ಮಾಡಬೇಕಾಗಿದೆ. ಟೆನ್ಷನ್ನಲ್ಲೇ ಅಡುಗೆ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರಿಗೆ ಊಟ ಕೊಟ್ಟು ಕಳಿಸ್ಬೇಕು. ಸೊ ಅಲ್ಲಿ ಕೆಳಗಡೆ ಕುತ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಅದು ಕುತ್ಕೊಳೋ ದೊಡ್ಡ ಸ್ಟೂಲ್ ಇಲ್ಲ, ಅದರಿಂದ ನಾನು ಇಡ್ಲಿ ಪಾತ್ರೆನ ಕೆಳಗಡೆ ಹಾಕಿದ್ದೀನಿ. ಅದ್ರ ಮೇಲೆ ಕುತ್ಕೊತಾ ಇದ್ದೀನಿ. ಅದು ಗಟ್ಟಿ ಇದೆ, ಏನೂ ಆಗಲ್ಲ. ತುಂಬ ಹೈಟ್ ಆದರೆ ಅದರಲ್ಲಿ ಕುತ್ಕೊಂಡು ಅಡುಗೆ ಮಾಡೋಕ್ಕಾಗಲ್ಲ, ನನಗೆ ಕುತ್ಕೊಳಕ್ಕೂ ಆಗಲ್ಲ. ಸೊ ಅದರಿಂದ ಅದನ್ನ ಹಾಕ್ಕೊಂಡಿದ್ದೀನಿ ಅಲ್ಲಿ. ಏನೋ ಟೆನ್ಷನಲ್ಲೇ ಅಡುಗೆ ಮಾಡ್ತಾಯಿದ್ದೀನಿ.
ಡಿಕಾಕ್ಷನ್ ಮಾಡಿದ್ದೀನಿ ಹೇಳು. ಮತ್ತೆ ತಣ್ಣಗಾಗುತ್ತೆ, ಗ್ಯಾಸ್ ಬೇರೆ ಇಲ್ಲ ಹೇಳು.
ಅಲ್ಲಿ ಕುತ್ಕೊಂಡ್ರೂ ನೀಟಾಗಿ ಕುತ್ಕೊಳಕ್ಕೂ ಆಗಲ್ಲ. ಈ ಕಡೆ ಈ ಕಡೆ ತಿರುಗಿದ್ರೆ ಆ ಪಾತ್ರೆ ಬಿದ್ದೋಗುತ್ತೆ, ಈ ಕಡೆ ತಿರುಗಿದ್ರೆ ಈ ಪಾತ್ರೆ ಬಿದ್ದೋಗುತ್ತೆ. ಆ ಥರ ಟೆನ್ಷನ್ ಬೇರೆ. ಆಮೇಲೆ ಒಂದೊಂದೇ ಐಟಮ್ಸ್ಗಳನ್ನೆಲ್ಲ ಕೆಳಗಡೆ ಎಲ್ಲ ತಕ್ಕೊಂಡು ತಕ್ಕೊಂಡು ಅಡುಗೆ ಮಾಡಬೇಕಾಗುತ್ತಲ್ವ. ಸೊ ಎಲ್ಲ ಟೆನ್ಷನ್ನು. ಯಾಕಂದರೆ ನಾನು ಟೀಗೆ ಇಟ್ಕೊಂಡಿದ್ದೀನಿ ಫಸ್ಟು. ಟೀಗೆ ಇಟ್ಕೊಂಡು ಹಾಗೆಯೇ ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಯಾರೂ ಟೆನ್ಷನ್ ತೊಗೊಂಡು ಕೆಲಸ ಮಾಡೋರಿಲ್ಲ, ನಮ್ಮ ಮನೆಯವರೇ ಎಲ್ಲ ಮಾಡಬೇಕಾಗತ್ತೆ. ಸೊ ಅವರಿಗೂ ಎಷ್ಟು ಅಂತ ಹೇಳೋಣ, ಅವ್ರಿಗೂ ಎಲ್ಲ ಮರ್ತೋಗುತ್ತೆ. ಸಿಲಿಂಡ್ರು ಖಾಲಿ ಆದ್ದರಿಂದ ಹೇಳ್ತಾನೇ ಇದ್ದೀನಿ, ಅವ್ರು ತಂದೇ ಇಲ್ಲ. ಇವಾಗ ನೋಡಿ ಎಮರ್ಜೆನ್ಸಿ, ನನಗೆ ಟೆನ್ಷನ್ನು. ಟೀ ಮಾಡ್ಕೊಂಡಿದ್ದೀನಿ, ಅನ್ನಕ್ಕೂ ಇಟ್ಕೊಂಡಿದ್ದೀನಿ. ಅನ್ನ ಇಟ್ಕೊಂಡು ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಬೇಗ ಆಗುತ್ತೆ, ಹಾಗೆ ಮಾಡ್ಕೊಂಡು ಕುತ್ಕೊಂಡಿದ್ದೀನಿ. ಪಾತ್ರೆಗಳೆಲ್ಲ ಅಲ್ಲಿ ನೀಟಾಗಿ ಜೋಡ್ಸೋಕ್ಲೂ ಜಾಗ ಇಲ್ಲ ಫ್ರೆಂಡ್ಸ್. ಒಂದೇ ಒಂದು ಚಿಕ್ಕ ಸೆಲ್ಫ್ ಇಟ್ಟಿದ್ದಾರೆ ನೋಡಿ, ಏನು ಮಾಡೋಕ್ಕೂ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲ ಕಟ್ಟಿ ಕಟ್ಟಿ ಇಟ್ಬಿಟ್ಟಿದ್ದೀನಿ ಪಾತ್ರೆ ಎಲ್ಲ. ಬಾಡಿಗೆ ಮನೆಗಳೇ ಆ ಥರ. ಒಂದೊಂದು ಬಾಡಿಗೆ ಮನೆ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಸೆಲ್ಫ್ ಇಟ್ಟಿರ್ತಾರೆ. ಆದರೆ ಇದರಲ್ಲಿ ಒಂದೇ ಒಂದು ಚಿಕ್ಕದು ಒಂದು 4 ಡಬ್ಬ ಇಟ್ಟರೆ ಅಲ್ಲಿ ಜಾಗನೇ ಇಲ್ಲ. ನೋಡಬೇಕು, ಮುಂದಿನ ವರ್ಷ ಬೇರೆ ಮನೆ ಮಾಡೋಣ ಅಂದ್ಕೊಂಡು ಏನಾಗುತ್ತೆ ಅಂತ ಹೇಳಿ
ಚಿನ್ನ, ಇವತ್ತು ಕಸ ಹೊಡಿಬೇಕಾದ್ರೆ ಸ್ವಲ್ಪ ಮೇಲೆಲ್ಲ ಕಸ ಹೊಡ್ಕೊಡು.
ಕುತ್ಕೊಂಡಿದ್ದೀನಿ. ಅವನಿಗೂ ಕರಿತಾ ಇದ್ದೀನಿ, ಹ್ಞೂ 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 ಅಂತ ಇದ್ದಾನೆ, ಇನ್ನೂ
ಆ
ಅದು ಇದೆಲ್ಲ ಸರಿಸ್ಬೇಕಲ್ಲ ಮತ್ತೆ.
ಎದ್ದೇಳ್ತಾ ಇಲ್ಲ.
ಏನ?
ಹ್ಞೂ.
ಏನು?
ಅದೆಲ್ಲ ಅಲ್ಲ.
ಫ್ರಿಜ್ ಬೇರೆ ಕ್ಲೀನ್ ಮಾಡಬೇಕು. ಕ್ಲೀನಾಗಿದೆ, ಸ್ವಲ್ಪ ಒರೆಸ್ಬೇಕು ಮೇಲೆಲ್ಲ.
ಹಾಂ, ಸರ್ಸೋಣ ಅದಕ್ಕೆ.
ನೋಡೋಣ, ಇವತ್ತಾಗುತ್ತೋ ನಾಳೆ ಆಗುತ್ತೋ ಗೊತ್ತಿಲ್ಲ.
ನೀರು ಹೆಂಗೆ ಅದಕ್ಕೆ? ಸ್ವಲ್ಪ ಅಲ್ಲೆಲ್ಲ ಬಲೆ ತಕ್ಕೊಡು, ನೀರು ಸ್ವಲ್ಪ ಖಾಲಿ ಮಾಡೋಣ.
ನಾನು ಯೋಚನೆ ಮಾಡ್ಕೊಂಡು ಕುತ್ಕೊಂಡಿದ್ದೀನಿ, ಏನಪ್ಪ ಹೀಗಾಗೋಯ್ತು ಲೈಫು, ಯಾರೂ ಕೂಡ ಮಾತೇ ಕೇಳಲ್ಲ, ಬೈದರೆ ನಮ್ಮ ಮನೆಯವ್ರಿಗೆ ಬೈಬೇಕು, ಅಷ್ಟೊಂದು ಟೆನ್ಷನ್ ಆಗುತ್ತೆ.
ಫ್ಯಾನು.
ಎಷ್ಟು ದಿನ ಅಂತ ಬಾಡಿಗೆ ಮನೆಗೆ ಇರಲಿಕ್ಕಾಗತ್ತೆ? ಯಾರು ಅರ್ಥನೇ ಮಾಡ್ಕೊಳಲ್ಲ. ನಾನು ಎದ್ದರೆ ಅಲ್ಲೇ ಬಿದ್ದೋಗ್ತೀನಿ. ನನಗೆ ಬೇರೆ ತಲೆನೋವು.
ಪದೇ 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 ಹೊರಗಡೆ ಹೋಗಿರ್ತಾಳೆ.
ಇವತ್ತು ಮಳೆ ಏನೂ ಇಲ್ಲ,
ಇವತ್ತು ಚೆನ್ನಾಗಿ ಬಿಸಿಲಿದೆ, ಬಟ್ಟೆ ಒಗಿಬೇಕು.
ಲೈಟಾಗಿ ಬಿಸಿಲಿದೆ.
ನೀರು ಬರ್ತಾ ಇಲ್ಲ, ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ನಾಳೆ ನಾಡ್ದೆಲ್ಲ ಹಬ್ಬ ಇದ್ದರೆ ಬಟ್ಟೆ ಒಗಿಲಿಕ್ಕೆ ಆಗಲ್ಲ.
ಮಾಡಿ ಮೇಲೆ ಯಾರೂ ಇಲ್ಲ, ಆ ಕಡೆ ಪಕ್ಕದ ಮನೆಯವರು ಇಲ್ಲ, ಕೆಳಗಡೆ ಕೆಲಸ ಮಾಡ್ತಾ ಇದ್ದಾರೆ.
ಸ್ವೀಟಿ ಕೂಟ ಊಟ ಕೊಟ್ಟಿದ್ದೀನಿ. ಅವಳು ಚಿಕನ್ ಎಲ್ಲ ತಿನ್ಕೊಂಡು ಬಿಡ್ತಾಳೆ.
ಹೊರಗಡೆ ಸ್ವೀಟಿಗೆ ಓಡೋಗ್ಬಿಡ್ತಾಳೆ, ಅವಳಿಗೆ ಬೈದಿದ್ದೀನಿ, ಸುಮ್ಮನೆ ಕುತ್ಕೊಂಡಿದ್ದಾಳೆ.
ಬೈದರೆ ಹೆಂಗೆ ಕುತ್ಕೊಂಡಿದ್ದಾಳೆ ನೋಡಿ ಇಲ್ಲಿ ಮಮ್ಮಿನ.
ಹದ್ದು ಬಂದು ಕುಕ್ಕುತ್ತೆ, ಅದಕ್ಕೋಸ್ಕರ ಭಯ ನನಗೆ.
ಸ್ವೀಟಿ ಮಮ್ಮಿ ನೋಡಿ ಇಲ್ಲಿ, ಇಲ್ಲಿ ಮಮ್ಮಿ ಮೇಲೆ. ಹಾಂ ಹಾಂ, ಇವಾಗ ಕೋಪ ಬಂದಿದೆ, ಯಾರ ಹತ್ರನೂ ಮಾತಾಡಲ್ಲ ಅವಳು ಇವಾಗ.
ಹೊರಗಡೆ ಬಂದಿದ್ಲು, ಬೈದೆ ಅವಳಿಗೆ.
ಎಲ್ಲ ಚಿಕನ್ ಎಲ್ಲ ತಿನ್ಕೊಬಿಟ್ಟು ಅನ್ನ ಮಾತ್ರ ತಿನ್ನಲ್ಲ.
ಸೊ ಸಿಟ್ಟು ಮಾಡ್ಕೊಂಡು ಕುತ್ಕೊಂಡಿದ್ದಾಳೆ.
ಹಾಂ, ಬೈದರೆ ಗೊತ್ತಾಗ್ಬಿಡುತ್ತೆ ಇವಳಿಗೆ. ಒಂದು ಅಡುಗೆ ಆಯಿತು. ಅಡುಗೆ ಅಂದರೆ ಚಿತ್ರಾನ್ನ ಮಾಡಿ ಚಿತ್ರಾನ್ನ ಮಾಡಿದೆ.
ಹಾಗೆಯೇ ಸುಮ್ಮನೆ ಅವರಿಗೆಲ್ಲ
ಗ್ಯಾಸು ಸಾಯಂಕಾಲ ಇವಾಗ ಬಂದಿದೆ.
ಊಟ ಕೊಟ್ಟು ಕಳಿಸ್ಬಿಟ್ಟು ಇವಾಗ ಬಾಕಿ ಕೆಲಸ ಮಾಡ್ಕೋಬೇಕು ನಾನು.
ಅದು ರೋಡಿಗೆ ಸಿಮೆಂಟ್ ಹಾಕ್ತಾ ಇದ್ದಾರಲ್ವ, ಅಲ್ಲಿಂದ ಅದು ಟೆಂಪೋ ಬರಲಿಕ್ಕಾಗಲ್ಲ, ವ್ಯಾನು. ಸೊ ಅದರಿಂದ
ಮಲಗಿದ್ರೂ ಹಾಸಿಗೆನೂ ತೆಗಿಯಲ್ಲ. ನಾನು ಬೇರೆ ಕಡೆ ಕೆಲಸ ಮಾಡ್ತಾಯಿದ್ರೆ ಅದೆಲ್ಲ ಅಲ್ಲೇ ಇರುತ್ತೆ.
ಅದಕ್ಕೋಸ್ಕರ ಗಾಡಿ ಬರಲ್ಲ ಇಲ್ಲಿಗೆ. ಇನ್ನು ಸಾಯಂಕಾಲ ಅವರು ಸಿಲಿಂಡ್ರ್ ಕೊಡ್ತಾರಲ್ವ, ಅವರು ಕೂಡ ಕೆಲ್ಸಕ್ಕೆ ಹೋಗಿದ್ದಾರೆ.
ಏನು ಮಾಡೋದು?
ಸೊ ಸಾಯಂಕಾಲ ಸಿಲಿಂಡ್ರ್ ಬರುತ್ತೆ ನನಗೆ.
ನಾನು ಸ್ವಲ್ಪ ದಿವಸ ಈ ಥರ ವಾಯ್ಸ್ ಕೊಟ್ಟೇ ವೀಡಿಯೋ ಮಾಡ್ತೀನಿ, ಯಾಕಂದರೆ
ಅಲ್ಲಿವರೆಗೆ ಇವಾಗೇನಿಲ್ಲ, ಅನ್ನ ಐತೆ, ಸಾಂಬಾರಿದೆ, ಎಲ್ಲ ಬಿಸಿ ಮಾಡಿಟ್ಟಿದ್ದೀನಿ.
ಏನಾದರೂ ಪ್ರಾಬ್ಲಮ್ ಆಗ್ತಾ ಇರ್ಬೇಕಾದ್ರೆ ನಾನು ವೀಡಿಯೋ ಮಾಡ್ಕೊಂಡಿದ್ರೆ ಮೊಬೈಲೇ ಒಡೆದಾಕ್ಬಿಡ್ತಾರೆ.
ಸೊ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮನೆ ಕ್ಲೀನ್ ಮಾಡ್ಕೊಂಡ್ಬಿಟ್ಟು
ಸೊ ಅದರಿಂದ ಈ ಥರ ವಾಯ್ಸ್ ಕೊಟ್ಕೊಂಡು ವೀಡಿಯೋ ಮಾಡ್ತೀನಿ.
ಇಲ್ಲೂ ಎಲ್ಲ ಕ್ಲೀನ್ ಮಾಡ್ಕೋಬೇಕು.
ಇವನು ಹಾಸಿಗೆನ ಈ ಥರ ಮಾಡಿಟ್ಟು ಹೋಗಿದ್ದಾನೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲೆಲ್ಲ ಐಟಮ್ಸ್ ಎಲ್ಲ ಇದೆ, ಪಾತ್ರೆ ಎಲ್ಲ ಅದನ್ನೆಲ್ಲ ಈ ಥರ ಕಟ್ಟಿಟ್ಟಿದ್ದೀವಿ.
ನೋಡಿ, ಪಾತ್ರೆಗಳನ್ನೆಲ್ಲ ನಾನು ಈ ಥರ ಎತ್ತಿಟ್ಕೊಬಿಟ್ಟಿದ್ದೀವಿ. ಫುಲ್ ಪಾತ್ರೆಗಳು ಮತ್ತು ಹೊಸ್ದಾಗಿ ತಂದಿದ್ದು ಯೂಸ್ ಮಾಡ್ತಾ ಇರ್ತೀನಿ.
ಯಾಕೆಂದರೆ ನನಗೆಲ್ಲ ಕೆಲಸ ಮಾಡೋಕ್ಕಾಗಲ್ಲ ಅಲ್ವಾ ನನಗೆ.
ಮೊನ್ನೆ ಕೂಡ ತಂದಿದ್ದು ಯೂಸ್ ಮಾಡ್ತಾಯಿದ್ದೀನಿ.
ಸೊ ಇಲ್ಲೂ ಕೂಡ ಎಲ್ಲ ಪಾತ್ರೆಗಳನ್ನೆಲ್ಲ ಎತ್ತಿಟ್ಟಿದ್ದೀವಿ.
ಸೊ ಈ ಥರ ಎಲ್ಲ ಪಾತ್ರೆ ತೆಗೆದಿಟ್ಟಿದ್ದೀವಿ, ಯಾಕಂದರೆ ಅಲ್ಲಿ ಜಾಗನೂ ಇಲ್ಲ.
ಯಾಕೆಂದರೆ ತುಂಬ ಕೆಲಸ ಆಗಿಬಿಡುತ್ತೆ, ನನಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಮ್ಮ ಮನೆಯವರು.
ಆಮೇಲೆ ನನಗೆ ಬೇರೆ ಹೆಲ್ತ್ ಸರಿ ಇಲ್ಲ, ಪಾತ್ರೆಗಳನ್ನೆಲ್ಲ ಅಷ್ಟೊಂದು ಮಾಡ್ಕೊಂಡು ತೊಳೆಯೋಕ್ಕೂ ಆಗಲ್ಲ ನಿಂತ್ಕೊಂಡೆಲ್ಲ. ಸೊ ನನಗೆ ಎಷ್ಟು ಬೇಕು ಅಷ್ಟು ತಕ್ಕೊಂಡು ಬಾಕಿದೆಲ್ಲ ಕಟ್ಟಿಟ್ಬಿಟ್ಟಿದ್ದೀವಿ.
ಸೊ ನಮ್ಮ ಮನೆಯವರು ಅದಕ್ಕೋಸ್ಕರ ಪಾತ್ರೆಗಳೆಲ್ಲ ಅಷ್ಟು ಬೇಡ, ಅದಕ್ಕೋಸ್ಕರ ಪಾತ್ರೆ ಅದು ಇದು ಎಲ್ಲ ಇಟ್ಕೊಂಡ್ರೆ ನನಗೆ ತುಂಬ ಕೆಲಸ ಆಗುತ್ತೆ. ನನ್ನ ಹತ್ರ ಬೇರೆ ಆಗೋದಿಲ್ಲ ಇವಾಗ.
ಮನೇನ ಮುಂದಿನ ವರ್ಷ ಚೇಂಜ್ ಮಾಡೋಣ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಅವರು ಕಲ್ಕತ್ತಕ್ಕೆ ಹೋಗಿ ಬಂದಮೇಲೆ ನೋಡೋಣ, ಚೇಂಜ್ ಮಾಡೋಣ, ಇಲ್ಲ ಅಂದರೆ ಅಕ್ಟೋಬರ್ ನವಂಬರಿಗೇ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಮಕ್ಕಳಿಗೆ ಏನು ಹೇಳ್ತಾರೆ, ಅದು ಮಾಡಿ ಇದು ಮಾಡು ಅಂತ ಹೇಳ್ತಾರೆ. ಅವ್ರಿಗೇನು ಕಷ್ಟ ಸುಖ ಗೊತ್ತಿಲ್ಲ ಅಲ್ವಾ.
ನನ್ನ ಚಸ್ಮಾ ತೊಗೊಂಡು ಬಂದ್ರೂ ಸ್ವಲ್ಪ ತಲೆನೋವಿದೆ.
ನಾನು ಯಾವಾಗ ಈ ಕ್ಯಾನ್ಸರ್ ಅನ್ನೋ ಒಂದು ಪ್ರಾಬ್ಲಮಿಗೆ ಸಿಕ್ಕಾಕೊಂಡೆ, ಅವಾಗಲಿಂದ ಪಾತ್ರೆ ಎಲ್ಲ ಏನು ಬೇಡ ಅನಿಸಿದೆ ನನಗೆ.
ಎಲ್ಲ ಕೆಲಸನೂ ಮಾಡ್ಕೋಬೇಕು ಇವಾಗ ಸ್ವಲ್ಪ ಎಲ್ಲ. ಏನು ಹೇಳ್ತಾರೆ ಅದಕ್ಕೆ, ಬಲೆ ಅಂತಾರಲ್ವ, ಅದನ್ನೆಲ್ಲ ಗುಡಿಸ್ಬೇಕು ಸ್ವಲ್ಪ.
ಒಂದು ತುತ್ತು ಅಡುಗೆ ಮಾಡ್ಕೊಂಡು ತಿಂದ್ಕೊಂಡು ಅವ್ರು ಎಷ್ಟು ತೊಗೊಂಡ್ರು ಸಾಕು ಅನಿಸ್ಬಿಟ್ಟಿದೆ
ನಾನು ಊಟ ಕೊಟ್ಟು ಬಂದಮೇಲೆ
ಎಲ್ಲ. ಪಾಪ ನಮ್ಮನೆಯವರು ಮಾಡಬೇಕಲ್ವ, ಯಾರೂ ಮಾಡಲ್ಲ, ನಮ್ಮ ಮನೆಯವರೇ ಪ್ರತಿಯೊಂದು ಕೆಲಸನೂ ಮಾಡಬೇಕಾಗತ್ತೆ.
ಗುಡಿಸ್ಕೊಡು ಅಂತ ಹೇಳ್ತೀನಿ. ಅದು ಕೈ ಗೋಡೆ ಮೇಲೆ ಇದೆ ಅಲ್ವಾ, ಕೈಗೆ ಸಿಗಲ್ಲ.
ಸೊ ಅದರಿಂದ ಸ್ವಲ್ಪ ಎಲ್ಲ ಏನು ಬೇಡ ಇವಾಗ ಸದ್ಯಕ್ಕೆ.
ಸೊ ಬಂದಮೇಲೆ ಗುಡಿಸ್ಕೊಡ್ತಾನೆ, ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಫ್ರಿಜ್ಜನ್ನ ನಾಳೆ ಇಲ್ಲ ನಮ್ಮ ಮನೆಯವ್ರಿಗೆ ರಜೆ ಇರುತ್ತೆ ಸಂಡೇ, ನೋಡೋಣ, ಕ್ಲೀನ್ ಮಾಡ್ಕೊತೀನಿ.
ಅಂದರೆ ಏನು ಮಾಡೋಕ್ಕಾಗತ್ತೆ, ಇರೋಷ್ಟು ದಿವಸ ಹೆಂಗೋ ಇರಬೇಕಲ್ವ. ವಿಡಿಯೋ ನೋಡಿ ಏನು ಇವ್ರು ಹಿಂಗಿದ್ದಾರೆ ಅಂದ್ಕೋಬೇಡಿ.
ಸ್ವೀಟಿಗೆ ಸ್ವಲ್ಪ ಫ್ರಿಜ್ಜಲ್ಲಿ ಏನೇ ನಿನ್ನೆದು ಚಿಕನ್ ಇತ್ತು, ಅದನ್ನೇ ಕೊಟ್ಟಿದ್ದೀನಿ.
ಹೇಗೆ ಕಷ್ಟ ಬರುತ್ತೆ ಆ ಕಷ್ಟಗಳಿಗೆ ನಾವು ಅಡ್ಜಸ್ಟ್ ಆಗ್ತಾ ಹೋಗಬೇಕಾಗತ್ತೆ.
ಅವಳು ಚಿಕನ್ ಮಾತ್ರ ತಿಂದಿದ್ದಾಳೆ, ರೈಸ್ ಎಲ್ಲ ಅಲ್ಲೇ ಬಿಟ್ಟಿದ್ದಾಳೆ ಅವಳು.
ನನ್ನ ಪಾಲಿಸಿ ಹಾಗೇನೆ. ಇವಾಗ ನನಗೆ ನನ್ನ ಗಂಡ 7-8 ಲಕ್ಷ ಖರ್ಚು ಮಾಡಿದ್ದಾರೆ, ಅವ್ರು ಇನ್ನು ಎಲ್ಲಿಂದ ದುಡ್ಡು ತರ್ತಾರೆ?
ಅವಳಿಗೆ ಇವಾಗ ಚಿಕನ್ ಹಾಕಿ ಹಾಕಿ
ಇರೋ ದುಡ್ಡನ್ನೆಲ್ಲ ಟ್ರೀಟ್ಮೆಂಟಿಗೆ ಹಾಕಾಯಿತು.
ಅದನ್ನೇ ಹಿಡ್ಕೊಂಡು ಬಿಟ್ಟಿದ್ದಾಳೆ ಅವಳು.
ಸೊ ನಾನು ಏನೋ ಅವ್ರ ಹತ್ರ ಏನು ಕೇಳಲ್ಲ, ನಾನು ಬದುಕಿರೋಷ್ಟು ಸಹ ಅವ್ರು ನನಗಂತೂ ಅನ್ನ ಹಾಕಿದರೆ ಸಾಕು, ಅಷ್ಟು ಬಿಟ್ಟರೆ ಇನ್ನೇನು ಕೇಳಲ್ಲ.
ಫಸ್ಟು ಸ್ವಲ್ಪ ಮೊಟ್ಟೆ ತಿಂತಾಯಿದ್ಲು, ಇವಾಗ ಮೊಟ್ಟೆನ
ಅವರಿಗೂ ಸಾಕಾಗ್ಬಿಟ್ಟಿದೆ
ತಿಂತಾಳೆ, ಅದರ ರೈಸ್ ಎಲ್ಲ ಬಿಟ್ಟಾಕ್ಬಿಡ್ತಾಳೆ.
ಜೀವನ ಇಡೀ. ಅವ್ರು ಹುಟ್ಟೋ ಒಂದು 8 ವರ್ಷದಿಂದ ಅವರಿಗೆ ಕಷ್ಟ ಸ್ಟಾರ್ಟ್ ಆಗಿದೆ. ಅವರು ಬೇರೆಯವ್ರ ಮನೇಲಿ ಜೀತಕ್ಕಿದ್ದರು, ಅವ್ರ ಕಷ್ಟ. ಮದುವೆ ಆದಮೇಲೂ ಕಷ್ಟ, ಇವಾಗ ನನ್ನ ಜೊತೆಲೂ ಕಷ್ಟ. ದೇವ್ರು ಅವರಿಗೆ ಸುಖನೇ ಬರ್ದಿಲ್ಲೇನೋ. ಮಕ್ಕಳು ದೊಡ್ಡವರಾದರು, 25 ವರ್ಷದ ಮಕ್ಕಳು ದುಡಿಯಲ್ಲ, ಒಬ್ಬ ದುಡಿತಾನೆ, ಅವನ ಗಾಡಿ ಲೋನು ಅದು ಇದು ಆಗೋಗುತ್ತೆ.
ಲೈಫೇ ಹೀಗೆ ಫ್ರೆಂಡ್ಸ್, ಯಾರು ಯಾರ ಮಾತು ಕೇಳೋದೇ ಇಲ್ಲ. ಈ ಮಕ್ಕಳಂತೂ ಮಾತೇ ಕೇಳಲ್ಲ, ಏನು ಮಾಡಬೇಕು ಹೇಳಿ.
ಇವನಂತೂ ಏನು ಅಂತನೂ ಇಲ್ಲ, ಕೆಲ್ಸಕ್ಕೆ ಹೋಗ್ತಾನೂ ಇಲ್ಲ, ಬಾಯೊಂದು ಮಾಡ್ತಾನೆ. ಏನು ಮಾಡೋದು, ಏನಾರು ಹೇಳಿದ್ರೆ ದೊಡ್ಡ ಜಗಳನೇ ಆಗೋಗುತ್ತೆ.
ನನಗೆ ಅರ್ಧ ಈ ಟೆನ್ಷನ್ನಿಂದನೇ ಕಾಯಿಲೆಗಳು.
ಸೊ ಅದರಿಂದ ಇವಾಗಂತೂ ನಾನು ಏನು ಹೇಳ್ತಾ ಇಲ್ಲ, ಅವನಿಗೆ ಕೆಲ್ಸಕ್ಕೆ ಹೋಗು ಅಂತಲೂ ಹೇಳ್ತಾ ಇಲ್ಲ, ಬಿಡು ಅಂತಲೂ ಹೇಳ್ತಾ ಇಲ್ಲ.
ಎಷ್ಟೇ ಧೈರ್ಯದಿಂದ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ರೆಡಿ ಆಗ್ತೀನಿ.
ಅವನ ಲೈಫ್ ಅವನು ಇಷ್ಟು ದಿವಸ ಸಾಕಿದ್ದೀವಿ ಫ್ರೆಂಡ್ಸ್, ಇನ್ನು ಎಷ್ಟು ದಿವಸ ಅಂತ ನಾವು ಸಾಕೋಣ? ಕುಂಟನ ಕುರುಡನ ಇಲ್ಲ ಇನ್ನೇನೋ ಆಗಿದೆಯೋ ಏನಿಲ್ಲ, ಆರಾಮಾಗಿದ್ದಾರೆ.
ಒನ್ ಅವರಿಗಿದ್ದು ಚೆನ್ನಾಗಿದ್ದರೆ ಇನ್ನೊಂದು ಅವರಲ್ಲಿ ಏನೇನೋ ಆಗೋಗುತ್ತೆ.
ದುಡಿಬೇಕಲ್ವ, ಇವಾಗ ದುಡಿದೇನೆ ಇನ್ಯಾವಾಗ ದುಡಿಯೋದು?
ಆದರೆ ಕೂಡ ಎಲ್ಲ ಪ್ರಾಬ್ಲಮ್ಗಳು ನಾನು ಮುಂದೆ ವೀಡಿಯೋನೇ ಮಾಡೇ ಇಲ್ಲ.
ಯೋಚನೆ ಮಾಡಲ್ಲ ಅವರು. ಅಪ್ಪ ಅಮ್ಮ ಎಷ್ಟು ಕಷ್ಟಪಡ್ತಾರೆ, ನಾನು ಬಿಡಿ, ನಮ್ಮಪ್ಪ ಎಷ್ಟು ಕಷ್ಟಪಡ್ತಾರೆ, ಅವರಿಗೊಂದು ಚಿಂತಿತು ಅವರಿಗೆ ನೋವಾಗಲ್ಲ.
ಸೊ ಅದಕ್ಕೋಸ್ಕರ ಮೊಬೈಲ್ ಇಟ್ಟು ಅಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ. ಯಾವ ಟೈಮಲ್ಲಿ ಏನಾಗುತ್ತಂತ ಗೊತ್ತಿಲ್ಲ. ಅದಕ್ಕೋಸ್ಕರ ವಾಯ್ಸ್ ಕೊಟ್ಟೆ ವೀಡಿಯೋ ಮಾಡ್ತಾಯಿದ್ದೀನಿ.
ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ.
ಓಕೆ ಫ್ರೆಂಡ್ಸ್, ನಾನು ಆಮೇಲೆ ಸಿಗ್ತೀನಿ.
ওলে ডেটা কত করে না কিনে গেছে নাকি?
ನಮ್ಮ ಮನೆಯವ್ರು ಬಂದರು. ಇವಾಗ ಟೈಮ್ 7 ಗಂಟೆ ಆಯಿತು. ಇವಾಗ ಕೂಡ ಏನೇನೋ ಮಾತುಗಳಾಯಿತು.
কত করে পড়ে?
ನಾನು ಅವಾಗ ವೀಡಿಯೋ ಮಾಡಿಲ್ಲ.
কত করে নিয়েছে?
ನಮ್ಮ ಮನೆಯವ್ರ ಊರಿಂದ ಫೋನ್ ಬಂದಿದೆ, ಅವ್ರು ಮಾತಾಡ್ತಾ ಇದ್ದಾರೆ.
এখানে 40 টাকা 50 টাকা করে।
ಹಾಗೆಯೇ ನಾನು ಅಡುಗೆ ಮಾಡ್ಕೊಳೋಣ ಅಂತ ಬಂದೆ. ಆಲೂಗೆಡ್ಡೆ, ಹೂಕೋಸು. ಹೂಕೋಸು ನಾವು ಸ್ವಲ್ಪ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನಮ್ಮ ಮನೆಯವ್ರ ಅಡುಗೆ ಅಲ್ವಾ, ಅವ್ರ ಕಡೆ ಅಡುಗೆ ಇದು. ಸೊ ಹೂಕೋಸು ಹಸಿ ಸ್ಮೆಲ್ ಹೋಗುತ್ತೆ. ಹಾಗೆಯೇ ಮೀನನ್ನು ಇಲ್ಲಿ ಮಸಾಲ ಹಚ್ಚಿಟ್ಕೊಂಡಿದ್ದೀನಿ. ಇದು ನಮ್ಮ ಬೆಂಗಳೂರು ಸ್ಟೈಲ್, ಮಲ್ನಾಡ್ ಸ್ಟೈಲ್ ಅಡುಗೆ ಮೀನು ಸಾರು. ನಾವು ಬಟ್ಟೆ ಒಗೆಯೋಕ್ಕೆ ಕೂಡ ಬಟ್ಟೆ ಹಾಕಿದ್ದೀನಿ, ಯಾಕಂದರೆ ಸ್ನಾನ ಮಾಡಿದ ಬಟ್ಟೆ ಎಲ್ಲ ಮನೆ ಟವಲೆಲ್ಲ ಹಾಕಿ ಇತ್ತು, ಅದನ್ನೆಲ್ಲ ಒಗಿಬೇಕಾಗುತ್ತೆ.
স্ট্যান্ড স্ট্যান্ড লেগে তো।
ಸೊ ನಮ್ಮ ಮನೆಯವ್ರು ಬಂದು ಅದನ್ನೆಲ್ಲ ಮಾಡಬೇಕು, ಮನೇಲಿದ್ರೂ ಮಾಡೋದಿಲ್ಲ. ಬಟ್ಟೆ ಎಲ್ಲ ಒಗೆದಾಯಿತು, ಆರ ಹಾಕಿದ್ದೀನಿ. ಯಾಕಂದರೆ ಬೆಳಗ್ಗೆ ಮಳೆ ಬರುತ್ತೋ ಬಿಸಿಲಿರುತ್ತೋ ಗೊತ್ತಾಗಲ್ಲ, ಅದಕ್ಕೋಸ್ಕರ.
ಏನು ಕುಟಿ ಅದು?
ಆಮೇಲೆ ಒಂದೊಂದು ಟೈಮಲ್ಲಿ ನೀರಿರಲ್ಲ. ನಮ್ಮದು ಅಡುಗೆ ಎಲ್ಲ ಆಯಿತು, ಸ್ನಾನ ಕೂಡ ಆಯಿತು. ನಾನು ಅಡುಗೆ ಮಾಡಿ ಇಟ್ಟು ಸ್ನಾನ ಮಾಡಲಿಕ್ಕೆ ಹೋದೆ. ಹಾಗೆಯೇ ನಂದು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಬಂದಿದ್ದೆ, BP, ಶುಗರ್ದು, ಥೈರಾಯ್ಡ್ದು ಆ ಕಡೆ ಇದೆ. ಸೊ ಇದು ಬಂದುಬಿಟ್ಟು ವಿಟಮಿನ್ ಡಿ ಕಮ್ಮಿ ಇದೆ ಅಂತ ಹೇಳ್ತಾಯಿದ್ರು. ಸೊ ಅದನ್ನು ಬರ್ಕೊಟ್ಟಿದ್ರು, ಅದನ್ನು ಕೂಡ ತಂದಿದ್ದೀನಿ. ಒಂದು ತಲೆನೋವು ಮಾತ್ರೆ ತರಿಸಿದ್ದೀನಿ, ಬ್ಲ್ಯಾಕ್ ಕಲರ್ದು. ಇದು ನೆಕ್ಸ್ಟ್ ಡೇ, ಸಾರಿ. ಸ್ವೀಟಿ ಮಲ್ಕೊಂಡಿದ್ದಾಳೆ, ನಾನಿನ್ನೂ ಹಾಸಿಗೆ ತೆಗ್ದಿಲ್ಲ, ಅವಳು ಮಲ್ಕೊಂಡಿದ್ದಾಳೆ ಅಂತ ಹೇಳಿಬಿಟ್ಟು ಅವನು ಕೂಡ ಮಲಗಿದ್ದಾನೆ. ಇವತ್ತು ತುಂಬ ಚೆನ್ನಾಗಿ ಬಿಸಿಲಿದೆ. ನೈಟಲ್ಲಿ ಬಟ್ಟೆ ಒಣಗಿದ್ದು ಒಣ ಹಾಕಿದ್ದು ಸ್ವಲ್ಪ ಒಣಗಿದೆ, ಅದನ್ನೆಲ್ಲ ತೆಗ್ದಿದ್ದೀನಿ. ಇನ್ನು ಇದನ್ನೆಲ್ಲ ತಿರ್ಗಿ ಹಾಕಿದ್ದೀನಿ. ಮತ್ತೆ ಸ್ವೀಟ್ ಇದ್ದಾಳೆ. ಸಿಲಿಂಡ್ರು ರಾತ್ರಿ ನಮ್ಮ ಮನೆಯವರು ನಮ್ಮದು ಅಲ್ಲಿ ಬಂದಿರಲಿಲ್ಲ, ನಮಗೆ ಡೈಲಿ ಕೊಡ್ತಾರಲ್ಲ ಅವರು, ನಮ್ಮ ಬಿಲ್ಡಿಂಗ್ ಓನರ್ ಮನೆಯಲ್ಲೇ ಇತ್ತು. ಸೊ ರಿಕ್ವೆಸ್ಟ್ ಮಾಡಿ ಇಸ್ಕೊಂಡು ಬಂದರು ನಮ್ಮ ಮನೆಯವ್ರು ರಾತ್ರಿನೇ.
ಮೊಬೈಲ್ ಗೆಲ್ಲುವ ಅವಕಾಶ ನಿಮ್ಮದಾಗಿಸಿಕೊಳ್ಳಿ.
ನನಗದು ಚಸ್ಮಾ ಸ್ವಲ್ಪ ಲೂಸ್ ಇದೆ, ಹೋಗಿ ಶಾಪಿಗೆ ಮತ್ತೆ ರಿಟರ್ನ್ ಇದು ಮಾಡಿ ಬರಬೇಕು. ಅದು ಬಟ್ಟೆ ಕಟ್ಕೊಂಡಿಲ್ಲ ಅಂದರೆ ಅದು ಫಿಟ್ ಆಗ್ತಾ ಇಲ್ಲ ಅಲ್ವಾ, ತಲೆನೋವು ಬರುತ್ತೆ. ನಾನಿಲ್ಲಿ ಪಲಾವ್ ಮಾಡಲಿಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪಲಾವ್ ಮಾಡೋಣ ಅಂದ್ಬಿಟ್ಟು ಬಟಾಣಿ ಎಲ್ಲ ನೆನೆಸಿದ್ದೆ ನೈಟಲ್ಲೇ. ಸೊ ಅದಕ್ಕೋಸ್ಕರ ರೆಡಿ ಮಾಡ್ಕೊತಾ ಇದ್ದೀನಿ. ಅಲ್ಲಿ ಮೊಬೈಲ್ ಇಡಲಿಕ್ಕೆ ಎಲ್ಲೂ ಜಾಗನೇ ಇಲ್ಲ. ಈರುಳ್ಳಿ, ಕ್ಯಾರೆಟು, ಬೀನ್ಸ್ ಬಿಡಿಸ್ಕೊತಾ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೈಟಲ್ಲಿ ತರಕಾರಿ ಕೂಡ ತೊಗೊಂಡು ಬಂದ್ವಿ, ಅದನ್ನು ಕೂಡ ನಾನು ಶೇರ್ ಮಾಡ್ಕೊಳಕ್ಕಾಗಿಲ್ಲ. ತರಕಾರಿ ಎಲ್ಲ ಏನು ಕ್ಯಾರೆಟು, ಬೀನ್ಸು, ಬಾಳೆಕಾಯಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಪುದೀನ ಅಷ್ಟೇ ತರಿಸಿದ್ದೀನಿ. ಯಾಕಂದರೆ ಅದು ಇದು ನಾವು ಸೆಂಟ್ರಲ್ ಮೀನು ಅದು ಇದು ತರ್ತಾ ಇರ್ತೀವಲ್ವ, ತರಕಾರಿ ಹಾಗೇ ಇದ್ಬಿಡುತ್ತೆ. ಅದರಿಂದ ಏನು ಬೇಕಷ್ಟೇ ತರಿಸಿದ್ದೀನಿ. ಈರುಳ್ಳಿ, ಆಲೂಗಡ್ಡೆ ತರಿಸಿದ್ದೀನಿ. ಟ್ರೈಪಾಡು ದೊಡ್ಡದು ಇಡಲಿಕ್ಕೆ ಹೋದರೆ ಅಲ್ಲಿ ಇಡಲಿಕ್ಕೆ ಜಾಗನೇ ಇಲ್ಲ, ಒಳಗಡೆ ಬರ್ಲಿಕ್ಕೆ ಜಾಗ ಇಲ್ಲ ಅದು. ಸೊ ಚಿಕ್ಕದು ಇಲ್ಲೆಲ್ಲಾರು ಇಟ್ಕೊಳೋಣ ಅಂದರೆ ಅಲ್ಲಿ ಜಾಗ ಇಲ್ಲ. ಇವಾಗ ನಾನು ಅಲ್ಲೇ ಡಬ್ಬದ ಹತ್ರ ಇಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಅಲ್ಲೇ ಈ ಕಚಡನೆಲ್ಲ ಅಲ್ಲೇ ಸಿಂಕೊಳಗೆ ಇಟ್ಕೊತೀನಿ ಸೈಡಿಗೆ. ಕೆಳಗಡೆ ಎಲ್ಲ ಹಾಕ್ಕೊಂಡ್ರೆ ಮತ್ತೆ ಅಲ್ಲೆಲ್ಲ ಗಲೀಜಾಗುತ್ತೆ. ಸೊ ಇಲ್ಲೇ ಒಂದು ಸರಿ ಎಲ್ಲ ತಕ್ಕೊಂಡು ಆಮೇಲೆ ಎತ್ತು ಕವರಿಗೆ ಹಾಕ್ಕೊಡ್ತೀನಿ. ಕುತ್ಕೊಂಡು ಕೆಲಸ ಮಾಡಲಿಕ್ಕಾಗಲ್ಲ, ನಿಂತ್ಕೊಂಡು ಎಷ್ಟು ಬೇಕಾದ್ರೂ ಕೆಲಸ ಮಾಡ್ತೀನಿ, ಆದರೆ ಕುತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ತುಂಬ ನಿಂತ್ಕೊಳಕ್ಕೂ ಆಗಲ್ಲ.
ನನಗೆ ಅಭ್ಯಾಸ ಆಗಿಬಿಟ್ಟಿದೆ ಈ ಥರ ನಿಂತ್ಕೊಂಡು ಬೇಗ ಬೇಗ ಕೆಲಸ ಮಾಡಿ. ಅದರಿಂದ ಕುತ್ಕೊಂಡು ಏನು ಕೆಲಸ ಮಾಡಲ್ಲ ನಾನು. ಕೆಲವರೆಲ್ಲ ಚಪಾತಿ ಎಲ್ಲ ಎಷ್ಟು ಕುತ್ಕೊಂಡು ಚಪಾತಿ ಮಾಡ್ತಾರೆ, ನನಗಂತೂ ಒಂದು ಚಪಾತಿನೂ ಮಾಡೋಕ್ಕೆ ಬರಲ್ಲ ಕುತ್ಕೊಂಡು. ನಿಂತ್ಕೊಂಡು ಬೇಕಾದ್ರೆ 100 ಚಪಾತಿ ಮಾಡಿಕೊಡ್ತೀನಿ. ಇವಾಗ ಕಸನೆಲ್ಲ ಅದಕ್ಕೆ ಎತ್ತಾಕ್ಬಿಟ್ರೆ ಆ ಸೈಡಿಗೆ ಆಯಿತು. ಇಲ್ಲಾದರೆ ಕೆಳಗೆ ಕುತ್ಕೊಂಡು ಅಲ್ಲೆಲ್ಲ ಗಲೀಜಾಗುತ್ತೆ, ಅಲ್ಲೆಲ್ಲ ಕಸ ಅಲ್ಲೇ ಬಿದ್ದಿರುತ್ತೆ. ಆಮೇಲೆ ನಾನು ಅದಕ್ಕೋಸ್ಕರ ಇಲ್ಲೇ ಇಟ್ಕೊಂಡೆಲ್ಲ ಕ್ಲೀನ್ ಮಾಡ್ಕೊತೀನಿ. ತಲೆ ಕೂದಲು ಚಿಕ್ಕದಿಲ್ವ ಇದೆ ಅಲ್ವಾ, ಚಸ್ಮಾ ಕೂಡ ಜಾರಿ ಜಾರಿ ಹೋಗುತ್ತೆ. ಆ ಚಸ್ಮಾ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಅಂದರೆ ತಲೆನೋವು ಸ್ಟಾರ್ಟ್ ಆಗುತ್ತೆ. ನಾನಿಲ್ಲಿ ಪಲಾವಿಗೆ ಎಲ್ಲ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದು ಕುಟ್ಟಿದ್ದು ಚಿಕನ್ನು ಸ್ವಲ್ಪ ಇತ್ತು, ಅದನ್ನೇ ಎತ್ತಿಟ್ಟಿದ್ದೀನಿ. ಇವಾಗ ಬಿಸಿ ಮಾಡಿಬಿಟ್ಟು ಅವಳಿಗೆ ಊಟ ಹಾಕಬೇಕು. ನೋಡಿ ಎಷ್ಟು ದೂರ ಇದೆ ಟ್ರೈಪೋಡಲ್ಲ, ಅಲ್ಲೇ ಡಬ್ಬದ ಹತ್ರ ಇಟ್ಟಿದ್ದೆ. ಇವಾಗ ನಾನು ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ ಎಣ್ಣೆಗೆ. ಸ್ವಲ್ಪ ಫ್ರೈ ಆಗಲಿ. ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇಲ್ಲಿ ನಾನು ಬೀನ್ಸ್ ಮತ್ತು ಕ್ಯಾರೆಟನ್ನು ತೊಳೆದಿಟ್ಕೊಂಡಿದ್ದೆ, ಸೊ ಅದನ್ನು ಕೂಡ ಕಟ್ ಮಾಡ್ಕೊತೀನಿ ಇವಾಗ. ಈರುಳ್ಳಿ ಚೆನ್ನಾಗಿ ಫ್ರೈ ಆಯಿತು. ಇವಾಗ ಟೊಮೊಟೊ ಹಾಕ್ಕೊಳ್ಳೋಣ. ಟೊಮೊಟೊ ಮತ್ತು ಸ್ವಲ್ಪ ಅರ್ಧ ಚಮಚ ಧನಿಯಾ ಪೌಡರ್, ಹಾಗೆಯೇ ಅರಿಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಾವು ಮಸಾಲೆನೆಲ್ಲ ಎಷ್ಟು ಫ್ರೈ ಮಾಡ್ತೀವಿ ಅಷ್ಟು ಪಲಾವ್ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ಕ್ಯಾರೆಟು, ಬೀನ್ಸು, ಬಟಾಣಿ ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ನಾನು ರುಬ್ಕೊಂಡಿದ್ದೆ ಚಕ್ಕೆ, ಲವಂಗ, ಪುದೀನ, ಹಾಗೆಯೇ ಸ್ವಲ್ಪ ತೆಂಗಿನಕಾಯಿ, ಹಸಿರು ಮೆಣಸಿಕಾಯಿ, ಸೊ ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅಕ್ಕಿ ಕೂಡ ಸೇರಿಸ್ಕೊಂಡಿದ್ದೀನಿ ಇದಕ್ಕೇ. ಇವಾಗ ನೈಟ್ ಮೀನು ಸಾರು ಮಾಡಿದ್ದೆ, ಅದನ್ನು ಬಿಸಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದೆ. ಸೊ ಕುಕ್ಕರ್ ಕೂಡ ವಿಷಲ್ ಆಯಿತು, ಸಾಂಬಾರು ಕೂಡ ಬಿಸಿ ಆಯಿತು.
ಸ್ವೀಟಿ ಊಟ ತಿನ್ಕೊಂಡು ಕುತ್ಕೊಂಡಿದ್ದಾಳೆ. ನಾನು 10 ಸರಿ ಸ್ವೀಟಿ ಸ್ವೀಟಿ ಅಂತೀನಿ, ಬೇಜಾರು ಮಾಡ್ಕೋಬೇಡಿ. ಹೊರಗಡೆ ಹದ್ದು ಬರುತ್ತಲ್ವ, ಸೊ ಅದಕ್ಕೋಸ್ಕರ ಅವಳನ್ನು 10 ಸರಿ ನೋಡಬೇಕಾಗತ್ತೆ ನಾನು.